ಸ್ನೇಹಿತರೆ, ಎಲ್ಲ ಕನ್ಯಾ ರಾಶಿಯ ವೀಕ್ಷಕ ಮಹಾಶಯರಿಗೆ ಭಗವಂತ ಎರಡು ಸಾವಿರ ಇಪ್ಪತ್ತಾರನೇ ಸವಿಯು ಸುಖಮಯವಾದಂತಹ ಜೀವನ, ಒಳ್ಳೆಯ ಆರೋಗ್ಯ, ಆಯುಷ್ಯ, ಸಕಲ ಸಂಪತ್ತುಗಳು, ಸಕಲ ಇಷ್ಟಾರ್ಥಗಳನ್ನು ಕರುಣಿಸಲಿ ಎಂದು ಸ್ಮರಣೆ ಮಾಡುತ್ತಾ, ಸ್ನೇಹಿತರೆ, ನೀವು ಇನ್ನೂ ಕೂಡ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದಲ್ಲಿ ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ವಿಡಿಯೋವನ್ನು ನಿಮ್ಮ ಆತ್ಮೀಯರಿಗೆ ಶೇರ್ ಮಾಡಿ. ಈ ವರ್ಷದ ಸಂಪೂರ್ಣ ಭವಿಷ್ಯವನ್ನು ತಿಳಿದುಕೊಳ್ಳೋಣ. ಎರಡು ಸಾವಿರ ಇಪ್ಪತ್ತಾರು ರ ಕನ್ಯಾ ರಾಶಿ ವರ್ಷ ಭವಿಷ್ಯ ಮಹಾ ಸಮಗ್ರ ವಿಶ್ಲೇಷಣೆ. ಕನ್ಯಾ ರಾಶಿಯ ಉತ್ತರ ಫಲ್ಗುಣಿ ಎರಡು ಮೂರು ನಾಲ್ಕನೇ ಪಾದ, ಹಸ್ತ ಚಿತ್ತ ಒಂದು ಎರಡನೇ ಪಾದ ಜಾತಕದವರಿಗೆ ಎರಡು ಸಾವಿರ ಇಪ್ಪತ್ತಾರು ರ ವರ್ಷವು ವೈಯಕ್ತಿಕ ಬೆಳವಣಿಗೆ, ವೃತ್ತಿಪರ ಜವಾಬ್ದಾರಿ ಮತ್ತು ಅದೃಷ್ಟದ ಗಣನೀಯ ಸುಧಾರಣೆಯ ಕಾಲಘಟ್ಟವಾಗಿದೆ. ನಿಮ್ಮ ರಾಶ್ಯಾಧಿಪತಿ ಬುಧನ ವಿಶ್ಲೇಷಣಾತ್ಮಕ ಮನಸ್ಸು, ಶನಿಯ ಪ್ರಮುಖ ಸ್ಥಾನ ಮತ್ತು ಗುರು ಕೇತುಗಳ ಸಂಚಾರವು ನಿಮ್ಮ ಜೀವನದ ಆರೋಗ್ಯ, ವೃತ್ತಿ ಮತ್ತು ಅದೃಷ್ಟದ ಮೇಲೆ ನಿರ್ಣಾಯಕ ಪರಿಣಾಮ ಬೀರಲಿದೆ. ಗುರು ಮತ್ತು ಬುಧನ ಸಂಚಾರದ ಪಾತ್ರ. ವರ್ಷದ ಮೊದಲಾರ್ಧದಲ್ಲಿ ಗುರುವು ನಿಮ್ಮ ಎಂಟನೇ ಮನೆಯಲ್ಲಿ ಅನಿರೀಕ್ಷಿತ ಘಟನೆಗಳು ಇರುವುದರಿಂದ ಆರ್ಥಿಕವಾಗಿ ಅನಿರೀಕ್ಷಿತ ಧನಲಾಭ ಅಥವಾ ಸಾಲದ ಸವಾಲು ಎದುರಾಗಬಹುದು. ವರ್ಷದ ಮಧ್ಯದಲ್ಲಿ ಅದು ಒಂಬತ್ತನೇ ಮನೆಗೆ ಸಂಚರಿಸಿ ಅದೃಷ್ಟವನ್ನು ಮತ್ತು ಧಾರ್ಮಿಕ ಚಟುವಟಿಕೆಗಳನ್ನು ಹೆಚ್ಚಿಸುತ್ತದೆ. ನಿಮ್ಮ ರಾಶ್ಯಾಧಿಪತಿ ಬುಧನ ಸಂಚಾರವು ನಿಮ್ಮ ವಿಶ್ಲೇಷಣಾತ್ಮಕ ಶಕ್ತಿ, ಸಂವಹನ ಕೌಶಲ್ಯ ಮತ್ತು ವೃತ್ತಿಪರ ಪ್ರಯತ್ನಗಳನ್ನು ನಿಯಂತ್ರಿಸುತ್ತದೆ. ಆರ್ಥಿಕತೆ, ವೃತ್ತಿ ಮತ್ತು ವ್ಯವಹಾರ. ಕನ್ಯಾ ರಾಶಿಯವರಿಗೆ ಎರಡು ಸಾವಿರ ಇಪ್ಪತ್ತಾರರ ವರ್ಷವು ವೃತ್ತಿ ಜೀವನದಲ್ಲಿ ಸ್ಥಿರತೆ, ಸ್ಪರ್ಧಾತ್ಮಕ ಯಶಸ್ಸು ಮತ್ತು ದ್ವಿತೀಯಾರ್ಧದಲ್ಲಿ ಅದೃಷ್ಟದ ಬೆಂಬಲ ನೀಡುತ್ತದೆ. ವೃತ್ತಿಪರ ಅಭಿವೃದ್ಧಿ. ಶನಿಯ ಆರನೇ ಮನೆಯ ಪ್ರಭಾವ. ಆರನೇ ಮನೆಯಲ್ಲಿನ ಶನಿಯು ಉದ್ಯೋಗ ಮತ್ತು ಸ್ಪರ್ಧಾತ್ಮಕ ಕ್ಷೇತ್ರದಲ್ಲಿ ಅತ್ಯಂತ ಶುಭಕರ. ಇದು ನಿಮ್ಮನ್ನು ದೈನಂದಿನ ಕೆಲಸದಲ್ಲಿ ಅತ್ಯಂತ ಶಿಸ್ತುಬದ್ಧರನ್ನಾಗಿ ಮಾಡುತ್ತದೆ ಮತ್ತು ಪ್ರತಿಸ್ಪರ್ಧಿಗಳ ಮೇಲೆ ಜಯ ಸಾಧಿಸಲು ಸಹಾಯ ಮಾಡುತ್ತದೆ. ನ್ಯಾಯಾಂಗ ಸೇವೆ ಅಥವಾ ಆರೋಗ್ಯ ಕ್ಷೇತ್ರಗಳಲ್ಲಿರುವವರಿಗೆ ಉತ್ತಮ ಯಶಸ್ಸು. ಗುರುವಿನ ಅದೃಷ್ಟದ ಬೆಂಬಲ. ದ್ವಿತೀಯಾರ್ಧ ವರ್ಷದ ಮಧ್ಯಭಾಗದಲ್ಲಿ ಗುರುವು ಒಂಬತ್ತನೇ ಮನೆಯಾದ ಅದೃಷ್ಟ ಸ್ಥಾನಕ್ಕೆ ಸಂಚರಿಸುವುದರಿಂದ ನಿಮ್ಮ ವೃತ್ತಿಪರ ನಿರ್ಧಾರಗಳಿಗೆ ಅದೃಷ್ಟದ ಸಂಪೂರ್ಣ ಬೆಂಬಲ ಸಿಗುತ್ತದೆ. ಹೊಸ ಯೋಜನೆಗಳನ್ನು ಪ್ರಾರಂಭಿಸಲು, ಉನ್ನತ ಶಿಕ್ಷಣವನ್ನು ಪಡೆಯಲು ಇದು ಅತ್ಯುತ್ತಮ ಸಮಯ. ಪಾಲುದಾರಿಕೆಯ ಸವಾಲು. ರಾಹು ಏಳನೇ ಮನೆಯಲ್ಲಿನ ರಾಹುವು ವೃತ್ತಿಪರ ಪಾಲುದಾರಿಕೆಯಲ್ಲಿ ಅನಿರೀಕ್ಷಿತ ಘಟನೆಗಳು ಅಥವಾ ಗೊಂದಲಗಳನ್ನು ತರಬಹುದು. ಹೊಸ ಪಾಲುದಾರಿಕೆಗೆ ಸಹಿ ಹಾಕುವ ಮೊದಲು ಸಂಪೂರ್ಣ ಪಾರದರ್ಶಕತೆ ಮತ್ತು ಜಾಗರೂಕತೆ ಅಗತ್ಯ. ವ್ಯಾಪಾರ ಮತ್ತು ಉದ್ಯಮಶೀಲತೆ. ವ್ಯಾಪಾರಸ್ಥರಿಗೆ ಪಾಲುದಾರಿಕೆಯಲ್ಲಿ ಸವಾಲುಗಳು ಇರಬಹುದು, ಆದರೆ ಸ್ಪರ್ಧಾತ್ಮಕ ಮಾರುಕಟ್ಟೆಯಲ್ಲಿ ನಿಮ್ಮ ಜಯ ಖಚಿತ. ಆರನೇ ಶನಿ. ನಿಮ್ಮ ಜ್ಞಾನ ಮತ್ತು ವಿಶ್ಲೇಷಣಾತ್ಮಕ ಕೌಶಲ್ಯದಿಂದ ಉತ್ತಮ ವ್ಯವಹಾರ ನಿರ್ಧಾರಗಳನ್ನು ತೆಗೆದುಕೊಳ್ಳುತ್ತೀರಿ. ವ್ಯವಸ್ಥಾಪನಾ ಸಲಹೆ. ಶನಿಯು ಆರನೇ ಮನೆಯಲ್ಲಿರುವುದರಿಂದ ವೃತ್ತಿಪರ ಜೀವನದಲ್ಲಿ ಯಾವುದೇ ಶತ್ರುಗಳ ಬಗ್ಗೆ ಭಯಪಡುವ ಅಗತ್ಯವಿಲ್ಲ, ಆದರೆ ನಿಮ್ಮ ಕೆಲಸದ ಶಿಸ್ತು ಮತ್ತು ಬದ್ಧತೆ ದೃಢವಾಗಿರಬೇಕು. ರಾಹುವಿನ ಪ್ರಭಾವದಿಂದ ಪಾಲುದಾರರೊಂದಿಗೆ ಹೆಚ್ಚು ಸ್ಪಷ್ಟವಾಗಿ ಸಂವಹನ ಮಾಡಿ.
ಹಣಕಾಸಿನ ಸಮೃದ್ಧಿ. ಶನಿಯಿಂದ ಸಾಲ ಮುಕ್ತಿ. ಆರನೇ ಮನೆಯ ಶನಿಯು ಹಿಂದಿನ ಸಾಲಗಳು ಮತ್ತು ಋಣಗಳನ್ನು ತೀರಿಸಲು ಉತ್ತಮ ಶಕ್ತಿಯನ್ನು ನೀಡುತ್ತದೆ. ಗುರುವಿನ ಧನಲಾಭ. ವರ್ಷದ ದ್ವಿತೀಯಾರ್ಧದಲ್ಲಿ ಗುರುವು ಒಂಬತ್ತನೇ ಮನೆಗೆ ಬರುವುದರಿಂದ ಅದೃಷ್ಟದ ಮೂಲಕ ಧನಲಾಭ, ವಿಶೇಷವಾಗಿ ತಂದೆ ಅಥವಾ ಗುರುಗಳ ಮೂಲಕ ಆರ್ಥಿಕ ನೆರವು ಸಿಗಬಹುದು. ಅನಿರೀಕ್ಷಿತ ಮೂಲಗಳು. ವರ್ಷದ ಮೊದಲಾರ್ಧದಲ್ಲಿ ಎಂಟನೇ ಮನೆಯ ಗುರುವು ಪಿತ್ರಾರ್ಜಿತ ಆಸ್ತಿ, ವಿಮೆ ಅಥವಾ ಇತ್ತೀಚಿನ ಹೂಡಿಕೆಗಳ ಮೂಲಕ ಅನಿರೀಕ್ಷಿತ ಧನಲಾಭವನ್ನು ತರಬಹುದು. ಆದರೆ ಇದು ಖರ್ಚು ಮತ್ತು ವೆಚ್ಚದ ಮೂಲಕವೂ ಬರಬಹುದು. ವೆಚ್ಚ ನಿಯಂತ್ರಣ. ಕೇತು. ಒಂದನೇ ಮನೆಯ ಕೇತುವು ನಿಮ್ಮ ಆರ್ಥಿಕ ಸ್ಥಿತಿಯ ಬಗ್ಗೆ ಗೊಂದಲವನ್ನುಂಟು ಮಾಡಬಹುದು. ವೈಯಕ್ತಿಕ ಅಗತ್ಯಗಳಿಗಾಗಿ ಅನಿರೀಕ್ಷಿತ ಖರ್ಚುಗಳು ಬರಬಹುದು. ಹಣಕಾಸು ನಿರ್ವಹಣೆಯಲ್ಲಿ ವಿವೇಚನೆ ಅಗತ್ಯ. ಪ್ರೀತಿ, ಸಂಬಂಧಗಳು ಮತ್ತು ವೈವಾಹಿಕ ಜೀವನ. ಸಂಬಂಧಗಳ ವಿಚಾರದಲ್ಲಿ ಎರಡು ಸಾವಿರ ಇಪ್ಪತ್ತಾರರ ವರ್ಷವು ಕನ್ಯಾ ರಾಶಿಯವರಿಗೆ ಹೊಂದಾಣಿಕೆ, ಪ್ರಬುದ್ಧತೆ ಮತ್ತು ಅನಿರೀಕ್ಷಿತ ಬದಲಾವಣೆಗಳ ವರ್ಷವಾಗಿದೆ. ವೈವಾಹಿಕ ಜೀವನ. ರಾಹುವಿನ ಏಳನೇ ಮನೆಯ ಪ್ರಭಾವ. ಏಳನೇ ಮನೆಯಲ್ಲಿನ ರಾಹುವು ನಿಮ್ಮ ವಿವಾಹ ಜೀವನದಲ್ಲಿ ಅನಿರೀಕ್ಷಿತ ಮತ್ತು ಅಸಾಂಪ್ರದಾಯಿಕ ಅಂಶಗಳನ್ನು ತರುತ್ತದೆ. ಹೊಸ ಸಂಬಂಧಗಳು ಅಥವಾ ವಿವಾಹಗಳು ಅನಿರೀಕ್ಷಿತವಾಗಿ ಬೇರೆ ಸಂಸ್ಕೃತಿ ಅಥವಾ ಹಿನ್ನೆಲೆಯ ವ್ಯಕ್ತಿಗಳೊಂದಿಗೆ ಆಗುವ ಸಾಧ್ಯತೆ ಇದೆ. ವಿವಾಹಿತರಿಗೆ ನಿಮ್ಮ ಸಂಗಾತಿಯು ತಮ್ಮ ವೃತ್ತಿಪರ ಜೀವನದಲ್ಲಿ ಮಹತ್ವದ ಪ್ರಗತಿ ಸಾಧಿಸುತ್ತಾರೆ, ಆದರೆ ಅವರ ಮಹತ್ವಾಕಾಂಕ್ಷೆಗಳು ಸಂಬಂಧದಲ್ಲಿ ಸ್ವಲ್ಪ ಅಂತರವನ್ನು ತರಬಹುದು. ಕೇತುವಿನ ವ್ಯಕ್ತಿತ್ವದ ಪ್ರಭಾವ. ಲಗ್ನದಲ್ಲಿರುವ ಕೇತುವು ನಿಮ್ಮ ವ್ಯಕ್ತಿತ್ವವನ್ನು ಹೆಚ್ಚು ಅಂತರ್ಮುಖಿ ಮತ್ತು ವಿಶ್ಲೇಷಣಾತ್ಮಕವನ್ನಾಗಿ ಮಾಡುತ್ತದೆ. ಇದು ಸಂಗಾತಿಯೊಂದಿಗೆ ಭಾವನಾತ್ಮಕ ಸಂಪರ್ಕ ಸಾಧಿಸಲು ಸವಾಲುಗಳನ್ನು ಉಂಟುಮಾಡಬಹುದು. ಸೌಹಾರ್ದತೆ. ರಾಹುವಿನ ಪ್ರಭಾವದಿಂದ ತಪ್ಪುಗ್ರಹಿಕೆಗಳು ಉಂಟಾಗಬಹುದು. ನಿಮ್ಮ ತಾರ್ಕಿಕ ಮನಸ್ಸನ್ನು ಬಿಟ್ಟು ಸಂಗಾತಿಯ ಭಾವನೆಗಳಿಗೆ ಗಮನ ಕೊಡುವುದು ಅಗತ್ಯ. ಪ್ರೇಮ ಸಂಬಂಧಗಳು. ಪ್ರೇಮಿಗಳಿಗೆ ಈ ವರ್ಷ ಅನಿರೀಕ್ಷಿತ ಮತ್ತು ಭಾವನಾತ್ಮಕ ತೀವ್ರತೆಯ ಅನುಭವಗಳು ಆಗಬಹುದು. ಸಂಬಂಧವನ್ನು ಮುಂದುವರಿಸುವ ಮೊದಲು ಸಂಗಾತಿಯ ನಂಬಿಕೆ ಮತ್ತು ಉದ್ದೇಶಗಳನ್ನು ಸ್ಪಷ್ಟಪಡಿಸಿಕೊಳ್ಳಿ. ಕುಟುಂಬ ಮತ್ತು ಸಾಮಾಜಿಕ ಜೀವನ. ವೈಯಕ್ತಿಕ ಅಂತರ. ಒಂದನೇ ಮನೆಯ ಕೇತು ನಿಮ್ಮನ್ನು ಸಾಮಾಜಿಕ ವಲಯದಿಂದ ಸ್ವಲ್ಪ ದೂರ ಉಳಿಯುವಂತೆ ಮಾಡಬಹುದು. ನೀವು ಏಕಾಂತದಲ್ಲಿ ಹೆಚ್ಚು ಸಮಯ ಕಳೆಯಲು ಬಯಸುತ್ತೀರಿ. ಆರೋಗ್ಯದ ಜವಾಬ್ದಾರಿ. ಆರನೇ ಮನೆಯ ಶನಿಯಿಂದಾಗಿ ಕುಟುಂಬದ ಆರೋಗ್ಯದ ಜವಾಬ್ದಾರಿಗಳು ಹೆಚ್ಚಾಗಬಹುದು. ಶಿಕ್ಷಣ, ಜ್ಞಾನ ಮತ್ತು ಅಧ್ಯಯನ. ಅದೃಷ್ಟದ ಬೆಂಬಲ. ದ್ವಿತೀಯಾರ್ಧ. ವರ್ಷದ ದ್ವಿತೀಯಾರ್ಧದಲ್ಲಿ ಗುರುವು ಒಂಬತ್ತನೇ ಮನೆಗೆ ಸಂಚರಿಸುವುದರಿಂದ ಉನ್ನತ ಶಿಕ್ಷಣ, ಪಿಎಚ್ಡಿ ಮತ್ತು ವಿದೇಶಿ ಅಧ್ಯಯನಕ್ಕೆ ಉತ್ತಮ ಅವಕಾಶಗಳು ದೊರೆಯುತ್ತವೆ. ಶೈಕ್ಷಣಿಕ ಗುರಿಗಳನ್ನು ಸಾಧಿಸುವಲ್ಲಿ ಅದೃಷ್ಟವು ನಿಮ್ಮನ್ನು ಬೆಂಬಲಿಸುತ್ತದೆ. ಸ್ಪರ್ಧಾತ್ಮಕ ಯಶಸ್ಸು. ಆರನೇ ಮನೆಯಲ್ಲಿನ ಶನಿಯು ಯಾವುದೇ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಭಾಗವಹಿಸುತ್ತಿರುವ ವಿದ್ಯಾರ್ಥಿಗಳಿಗೆ ಉತ್ತಮ ಯಶಸ್ಸನ್ನು ಖಚಿತಪಡಿಸುತ್ತದೆ. ಕಠಿಣ ಪರಿಶ್ರಮ ಮತ್ತು ಸ್ಥಿರತೆ ವಿಜಯಕ್ಕೆ ಕಾರಣವಾಗುತ್ತದೆ. ಸಂಶೋಧನೆ. ಕೇತು ಲಗ್ನದಲ್ಲಿರುವುದರಿಂದ ನೀವು ವಿಷಯಗಳನ್ನು ಆಳವಾಗಿ ವಿಶ್ಲೇಷಿಸಲು ಮತ್ತು ಸಂಶೋಧಿಸಲು ಹೆಚ್ಚು ಆಸಕ್ತಿ ವಹಿಸುತ್ತೀರಿ. ಆರೋಗ್ಯ ಮತ್ತು ಆಧ್ಯಾತ್ಮಿಕತೆ. ಆರೋಗ್ಯ ಸ್ಥಿತಿ. ಆರೋಗ್ಯದ ದೃಷ್ಟಿಯಿಂದ ಈ ವರ್ಷ ಶಿಸ್ತು ಮತ್ತು ಪರಿಹಾರೋಪಾಯಗಳ ಮೂಲಕ ಉತ್ತಮ ಫಲಿತಾಂಶ ನಿರೀಕ್ಷಿಸಬಹುದು.
ಕೇತುವಿನ ಪ್ರಭಾವ. ಲಗ್ನದಲ್ಲಿನ ಕೇತುವು ನಿಮ್ಮ ಒಟ್ಟಾರೆ ಆರೋಗ್ಯದ ಬಗ್ಗೆ ಗೊಂದಲವನ್ನು ತರಬಹುದು. ರೋಗನಿರ್ಣಯವು ಕಷ್ಟಕರವಾಗಬಹುದು. ದೇಹದ ರೋಗನಿರೋಧಕ ಶಕ್ತಿಯ ಬಗ್ಗೆ ವಿಶೇಷ ಗಮನ ಅಗತ್ಯ. ಶನಿಯ ಪಾತ್ರ. ಆರನೇ ಮನೆಯ ಶನಿಯು ಉತ್ತಮ ದೈನಂದಿನ ದಿನಚರಿಯನ್ನು ಅನುಸರಿಸಲು ಒತ್ತಾಯಿಸುತ್ತದೆ. ಕಠಿಣ ಪರಿಶ್ರಮದಿಂದ ದಣಿವು ಅಥವಾ ಕೆಲಸಕ್ಕೆ ಸಂಬಂಧಿಸಿದ ಕಾಯಿಲೆಗಳು ಬರಬಹುದು. ಪರಿಹಾರ. ಕೇತುವು ಯೋಗ ಮತ್ತು ಅಸಾಂಪ್ರದಾಯಿಕ ವೈದ್ಯಕೀಯ ವಿಧಾನಗಳತ್ತ ನಿಮ್ಮ ಗಮನವನ್ನು ಸೆಳೆಯುತ್ತದೆ. ಆರೋಗ್ಯವನ್ನು ಕಾಪಾಡಿಕೊಳ್ಳಲು ಸಮತೋಲಿತ ಆಹಾರ ಮತ್ತು ಉತ್ತಮ ನಿದ್ರೆ ಅತ್ಯಗತ್ಯ. ಆಧ್ಯಾತ್ಮಿಕ ಬೆಳವಣಿಗೆ. ಅತ್ಯುತ್ತಮ ಪ್ರಗತಿ. ವರ್ಷದ ದ್ವಿತೀಯಾರ್ಧದಲ್ಲಿ ಗುರುವು ಒಂಬತ್ತನೇ ಮನೆಗೆ ಸಂಚರಿಸುವುದರಿಂದ ಆಧ್ಯಾತ್ಮಿಕವಾಗಿ ಗಣನೀಯ ಪ್ರಗತಿ ಸಾಧಿಸುತ್ತೀರಿ. ನೀವು ಧರ್ಮ, ನೀತಿ ಮತ್ತು ತತ್ವಶಾಸ್ತ್ರದ ಬಗ್ಗೆ ಆಳವಾದ ಜ್ಞಾನವನ್ನು ಪಡೆಯುತ್ತೀರಿ. ಕೇತುವಿನ ಅನ್ವೇಷಣೆ. ಲಗ್ನದಲ್ಲಿರುವ ಕೇತುವು ನಿಮ್ಮನ್ನು ಆಂತರಿಕ ಅನ್ವೇಷಣೆ, ಧ್ಯಾನ ಮತ್ತು ಆತ್ಮಸಾಕ್ಷಾತ್ಕಾರದ ಹಾದಿಯತ್ತ ಸೆಳೆಯುತ್ತದೆ. ಮಾಸಿಕ ನಿರ್ದಿಷ್ಟ ವಿವರಣೆ ಮತ್ತು ಸಲಹೆಗಳು. ಒಂದು. ಮೊದಲ ತ್ರೈಮಾಸಿಕ, ಜನವರಿ, ಫೆಬ್ರವರಿ, ಮಾರ್ಚ್. ಜನವರಿ ಅನಿರೀಕ್ಷಿತ ಆರ್ಥಿಕ ಲಾಭ ಅಥವಾ ಪಿತ್ರಾರ್ಜಿತ ಆಸ್ತಿಯ ವಿಷಯದಲ್ಲಿ ಬೆಳವಣಿಗೆ. ಆರೋಗ್ಯದ ಬಗ್ಗೆ ಕಾಳಜಿ ಅಗತ್ಯ. ಫೆಬ್ರವರಿ ಆರನೇ ಶನಿಯಿಂದ ವೃತ್ತಿಪರ ಕ್ಷೇತ್ರದಲ್ಲಿ ಅತ್ಯುತ್ತಮ ಶಿಸ್ತು ಮತ್ತು ಯಶಸ್ಸು. ಸಾಲಗಳನ್ನು ತೀರಿಸಲು ಉತ್ತಮ ಸಮಯ. ಮಾರ್ಚ್ ವೈವಾಹಿಕ ಮತ್ತು ಪಾಲುದಾರಿಕೆ ಸಂಬಂಧಗಳಲ್ಲಿ ರಾಹುವಿನಿಂದ ಅನಿರೀಕ್ಷಿತ ಘಟನೆಗಳು. ಹೊಂದಾಣಿಕೆ ಮುಖ್ಯ. ಎರಡು. ಎರಡನೇ ತ್ರೈಮಾಸಿಕ, ಏಪ್ರಿಲ್, ಮೇ, ಜೂನ್. ಏಪ್ರಿಲ್ ಗುರುವಿನ ಸಂಚಾರ. ಗುರುವು ಒಂಬತ್ತನೇ ಮನೆಗೆ ಸಂಚರಿಸುವುದರಿಂದ ಅದೃಷ್ಟವು ನಿಮ್ಮನ್ನು ಸಂಪೂರ್ಣವಾಗಿ ಬೆಂಬಲಿಸುತ್ತದೆ. ವೃತ್ತಿಪರ ಪ್ರಗತಿ ಮತ್ತು ಉನ್ನತ ಶಿಕ್ಷಣಕ್ಕೆ ಉತ್ತಮ ಆರಂಭ. ಮೇ ಧಾರ್ಮಿಕ ಚಟುವಟಿಕೆಗಳು ಮತ್ತು ತೀರ್ಥಯಾತ್ರೆಗಳಿಗೆ ಅವಕಾಶ. ತಂದೆಯಿಂದ ಅಥವಾ ಗುರುಗಳಿಂದ ಬೆಂಬಲ. ಜೂನ್ ಪಾಲುದಾರಿಕೆಗಳಲ್ಲಿ ಹೆಚ್ಚಿನ ಸ್ಪಷ್ಟತೆ ಅಗತ್ಯ. ಯಾವುದೇ ದೊಡ್ಡ ನಿರ್ಧಾರ ತೆಗೆದುಕೊಳ್ಳುವ ಮೊದಲು ಸಂಗಾತಿಯ ಅಭಿಪ್ರಾಯ ಪಡೆಯಿರಿ. ಮೂರು. ಮೂರನೇ ತ್ರೈಮಾಸಿಕ, ಜುಲೈ, ಆಗಸ್ಟ್, ಸೆಪ್ಟೆಂಬರ್. ಜುಲೈ ಕೆಲಸದ ಸ್ಥಳದಲ್ಲಿ ಸ್ಪರ್ಧಾತ್ಮಕ ಯಶಸ್ಸು. ಶತ್ರುಗಳ ಮೇಲೆ ಜಯ. ಆರೋಗ್ಯ ಸುಧಾರಿಸುತ್ತದೆ. ಆಗಸ್ಟ್ ವೈಯಕ್ತಿಕ ಅನ್ವೇಷಣೆ ಮತ್ತು ಆತ್ಮಾವಲೋಕನಕ್ಕೆ ಉತ್ತಮ ತಿಂಗಳು. ಧ್ಯಾನ ಮತ್ತು ಯೋಗದಿಂದ ಮಾನಸಿಕ ಶಾಂತಿ. ಸೆಪ್ಟೆಂಬರ್ ಹಣಕಾಸಿನ ವಿಷಯದಲ್ಲಿ ಉತ್ತಮ ತಿಂಗಳು. ಬುಧನ ಬಲದಿಂದ ವಿಶ್ಲೇಷಣಾತ್ಮಕ ನಿರ್ಧಾರಗಳು ಯಶಸ್ವಿಯಾಗುತ್ತವೆ. ನಾಲ್ಕು. ನಾಲ್ಕನೇ ತ್ರೈಮಾಸಿಕ, ಅಕ್ಟೋಬರ್, ನವೆಂಬರ್, ಡಿಸೆಂಬರ್. ಅಕ್ಟೋಬರ್ ದೂರ ಪ್ರಯಾಣ ಅಥವಾ ವಿದೇಶಿ ಸಂಪರ್ಕಗಳಿಂದ ಲಾಭ. ಆಧ್ಯಾತ್ಮಿಕ ಬೆಳವಣಿಗೆ. ನವೆಂಬರ್ ಕೌಟುಂಬಿಕ ಜವಾಬ್ದಾರಿಗಳು ಹೆಚ್ಚಾಗುತ್ತವೆ. ಹಣಕಾಸಿನ ಯೋಜನೆಗೆ ಸೂಕ್ತ ಸಮಯ. ಡಿಸೆಂಬರ್ ವರ್ಷದ ಅಂತ್ಯವು ವೃತ್ತಿಪರ ಯಶಸ್ಸು ಮತ್ತು ವೈಯಕ್ತಿಕ ಆರೋಗ್ಯದ ಸ್ಥಿರತೆಯೊಂದಿಗೆ ಕೊನೆಗೊಳ್ಳುತ್ತದೆ. ಅಂತಿಮ ನಿರ್ಣಾಯಕ ಮಾರ್ಗದರ್ಶನ.
ಕನ್ಯಾ ರಾಶಿಯವರಿಗೆ ಎರಡು ಸಾವಿರ ಇಪ್ಪತ್ತಾರರ ವರ್ಷವು ಸ್ಪರ್ಧಾತ್ಮಕ ಜಯ ಮತ್ತು ಅದೃಷ್ಟದ ಸುಧಾರಣೆಯ ವರ್ಷವಾಗಿದೆ. ಆರನೇ ಮನೆಯ ಶನಿ ಮತ್ತು ಒಂಬತ್ತನೇ ಮನೆಯ ಗುರುವು ನಿಮ್ಮ ವೃತ್ತಿಪರ ಮತ್ತು ಶೈಕ್ಷಣಿಕ ಗುರಿಗಳನ್ನು ಸಾಧಿಸಲು ಸಹಾಯ ಮಾಡುತ್ತದೆ. ಆದರೆ ಏಳನೇ ರಾಹು ಮತ್ತು ಲಗ್ನದ ಕೇತು ಸಂಬಂಧಗಳಲ್ಲಿ ಹೊಂದಾಣಿಕೆಯನ್ನು ಮತ್ತು ವೈಯಕ್ತಿಕ ಆರೋಗ್ಯದಲ್ಲಿ ಶಿಸ್ತನ್ನು ಬಯಸುತ್ತದೆ. ಪ್ರಮುಖ ಎಚ್ಚರಿಕೆಗಳು. ಆರೋಗ್ಯದ ಬಗ್ಗೆ ಗೊಂದಲ. ಲಗ್ನದ ಕೇತು ಮತ್ತು ಆರನೇ ಶನಿಯಿಂದಾಗಿ ಆರೋಗ್ಯದ ರೋಗನಿರ್ಣಯದಲ್ಲಿ ಗೊಂದಲವಿರಬಹುದು. ತಕ್ಷಣವೇ ಸರಿಯಾದ ಚಿಕಿತ್ಸೆ ಪಡೆಯಿರಿ. ಪಾಲುದಾರಿಕೆ ಅಪಾಯ. ರಾಹುವಿನಿಂದಾಗಿ ಪಾಲುದಾರಿಕೆ ವ್ಯವಹಾರಗಳಲ್ಲಿ ಅತಿ ವಿಶ್ವಾಸ ಅಥವಾ ಅತಿಯಾದ ರಹಸ್ಯಗಳನ್ನು ತಪ್ಪಿಸಿ. ಅತಿಯಾದ ವಿಶ್ಲೇಷಣೆ. ನಿಮ್ಮ ತಾರ್ಕಿಕ ಮನಸ್ಸು ಸಂಬಂಧಗಳಲ್ಲಿ ಅತಿಯಾದ ವಿಶ್ಲೇಷಣೆಗೆ ಕಾರಣವಾಗಬಾರದು. ಪರಿಹಾರೋಪಾಯಗಳು. ರಾಶಿ ರತ್ನ ಪಚ್ಚೆ ಧರಿಸುವುದರಿಂದ ನಿಮ್ಮ ರಾಶ್ಯಾಧಿಪತಿ ಬುಧನ ಬಲ ಹೆಚ್ಚುತ್ತದೆ. ಜ್ಯೋತಿಷಿಗಳ ಸಲಹೆ ಪಡೆದು. ಕೇತು ಶಾಂತಿ. ಪ್ರತಿದಿನ ಕನಿಷ್ಠ ಹತ್ತು ಮೈನಸ್ ಹದಿನೈದು ನಿಮಿಷಗಳ ಕಾಲ ಧ್ಯಾನ ಮಾಡುವುದು ಲಗ್ನದ ಕೇತುವಿನ ನಕಾರಾತ್ಮಕ ಪ್ರಭಾವವನ್ನು ಕಡಿಮೆ ಮಾಡುತ್ತದೆ ಮತ್ತು ಏಕಾಗ್ರತೆಯನ್ನು ಹೆಚ್ಚಿಸುತ್ತದೆ. ಬುಧನ ಆರಾಧನೆ. ಪ್ರತಿ ಬುಧವಾರ ಗಣೇಶ ಅಥವಾ ವಿಷ್ಣುವನ್ನು ಆರಾಧಿಸುವುದರಿಂದ ನಿಮ್ಮ ವಿಶ್ಲೇಷಣಾತ್ಮಕ ಶಕ್ತಿ ಮತ್ತು ವೃತ್ತಿಪರ ಯಶಸ್ಸು ಸುಧಾರಿಸುತ್ತದೆ. ಕನ್ಯಾ ರಾಶಿಯ ಶುಭ ದೇವತೆಗಳು ಮತ್ತು ಆರಾಧನೆಗಳು. ಒಂದು. ಶ್ರೀ ಗಣೇಶ. ಪ್ರಾಮುಖ್ಯತೆ. ಬುಧನಿಗೆ ಸಂಬಂಧಿಸಿದ ಗಣೇಶನ ಆರಾಧನೆಯು ಬುದ್ಧಿವಂತಿಕೆ, ವಿವೇಚನೆ ಮತ್ತು ವಿಶ್ಲೇಷಣಾತ್ಮಕ ಸಾಮರ್ಥ್ಯವನ್ನು ಹೆಚ್ಚಿಸುತ್ತದೆ. ಆರಾಧನಾ ವಿಧಾನ. ಪ್ರತಿ ಬುಧವಾರ ಗಣೇಶನಿಗೆ ದೂರ್ವ ಮತ್ತು ಮೋದಕ ಅರ್ಪಿಸಿ. ಎರಡು. ತಾಯಿ ಭುವನೇಶ್ವರಿ. ಪ್ರಾಮುಖ್ಯತೆ. ಕನ್ಯಾ ರಾಶಿಯ ಅಧಿದೇವತೆ ತಾಯಿ ಭುವನೇಶ್ವರಿ. ಆಕೆಯ ಆರಾಧನೆಯು ನಿಮ್ಮಲ್ಲಿನ ಭೂಮಿಯ ಶಕ್ತಿಯನ್ನು, ಸ್ಥಿರತೆಯನ್ನು ಮತ್ತು ಜ್ಞಾನವನ್ನು ಹೆಚ್ಚಿಸುತ್ತದೆ. ಆರಾಧನಾ ವಿಧಾನ. ನಿತ್ಯವೂ ಓಂ ಹ್ರೀಂ ಭುವನೇಶ್ವರ್ಯೈ ನಮಃ ಮಂತ್ರವನ್ನು ಜಪಿಸುವುದು ಶುಭ. ಮೂರು. ಶ್ರೀ ವಿಷ್ಣು. ಪ್ರಾಮುಖ್ಯತೆ. ವಿಷ್ಣುವಿನ ಆರಾಧನೆಯು ಗುರು ಅದೃಷ್ಟ ಮತ್ತು ಬುಧ ರಾಶ್ಯಾಧಿಪತಿ ಗ್ರಹಗಳ ಶುಭ ಫಲವನ್ನು ಹೆಚ್ಚಿಸುತ್ತದೆ. ಆರಾಧನಾ ವಿಧಾನ. ಪ್ರತಿ ಗುರುವಾರ ವಿಷ್ಣು ಸಹಸ್ರನಾಮ ಪಠಣ ಮಾಡಿ. ಈ ವಿಸ್ತೃತ ವಿಶ್ಲೇಷಣೆಯು ಎರಡು ಸಾವಿರ ಇಪ್ಪತ್ತಾರರಲ್ಲಿ ಕನ್ಯಾ ರಾಶಿಯವರಿಗೆ ನಿರ್ಣಾಯಕ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಮತ್ತು ಜೀವನದ ಸವಾಲುಗಳನ್ನು ಎದುರಿಸಲು ಮಾರ್ಗದರ್ಶನ ನೀಡುತ್ತದೆ. ಸ್ನೇಹಿತರೆ, ಎಲ್ಲ ಕನ್ಯಾ ರಾಶಿಯವರಿಗೆ ಈ ವರ್ಷ ಶುಭ ಯೋಗ, ಭಾಗ್ಯ, ಆರೋಗ್ಯ, ಐಶ್ವರ್ಯ, ಸಕಲ ಸಂಪತ್ತು, ಸನ್ಮಂಗಲತೆಯನ್ನು ಕೊಟ್ಟು ಕರುಣಿಸಲಿ ಎಂದು ದೇವರ ಚಡಾರವಿಂದಗಳಲ್ಲಿ ಪ್ರಾರ್ಥನೆ ಮಾಡುತ್ತಾ, ಸ್ನೇಹಿತರೆ, ಎಲ್ಲರಿಗೂ ಶುಭವಾಗಲಿ. ಮುಂದಿನ ವಿಡಿಯೋಗಳೊಂದಿಗೆ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.